ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬ್ರಿಟಿಷರ ದಮನಕಾರಿ ಕಾಯ್ದೆಗಳು ಸರಣಿ ಹದಿಮೂರರ ಒಂದು ರಸಪ್ರಶ್ನೆಯನ್ನ ನೋಡೋಣ ನಾವು. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ಬ್ರಿಟಿಷರು ಭಾರತದ ಆಡಳಿತ ನಿಯಂತ್ರಣಕ್ಕಾಗಿ ಅನೇಕ ಕಾಯ್ದೆಗಳನ್ನು ಜಾರಿಗೆ ತರ್ತಾರೆ. ಅದರಲ್ಲೂ ವಿಶೇಷವಾಗಿ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ರಾಷ್ಟ್ರೀಯ ಹೋರಾಟ ಚಳವಳಿ ತೀವ್ರವಾದಾಗ ಏನು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಒಂದು ಮನೋಭಾವವನ್ನು ಹತ್ತಿಕ್ಕೋದಕ್ಕೆ ಅನೇಕ ದಮನಕಾರಿ ಕಾಯ್ದೆಗಳನ್ನ ಜಾರಿಗೆ ತರ್ತಾರೆ. ಸೊ ಅಂತಹ ದಮನಕಾರಿ ಕಾಯ್ದೆಗಳನ್ನ ಇಲ್ಲಿ ಪಟ್ಟಿ ಮಾಡಲಾಗಿದೆ. ಐದು ಕಾಯ್ದೆಗಳನ್ನ ಪಟ್ಟಿ ಮಾಡಲಾಗಿದೆ ಎ ಪಟ್ಟಿಯಲ್ಲಿ. ಹಾಗೆ ಬಿ ಪಟ್ಟಿಯಲ್ಲಿ ಆ ಕಾಯ್ದೆಗಳನ್ನ ಜಾರಿಗೆ ತರೋದಕ್ಕೆ ಕಾರಣಗಳೇನು, ಸನ್ನಿವೇಶ ಎಂಥ ಸನ್ನಿವೇಶದಲ್ಲಿ ಆ ಕಾಯ್ದೆಗಳನ್ನು ಜಾರಿಗೆ ತಂದ್ರು ಅನ್ನೋ ವಿವರಣೆ ಇದೆ. ಆದ್ರೆ ಇವು ಸರಿಯಾಗಿ ಹೋಲಿಸಲ್ಪ ಹೊಂದಿಕೆ ಆಗಿಲ್ಲ, ಕ್ರಮಬದ್ಧವಾಗಿಲ್ಲ. ಸೊ ಇಲ್ಲಿ ತಾವು ಏನ್ ಮಾಡ್ಬೇಕು ಅಂದ್ರೆ, ಈ ಕ್ರಮಬದ್ಧವಾಗಿ ಕೊಡಲಾದಂತಹ ಐದು ಕಾಯ್ದೆಗಳಿಗೆ ಬಿ ಪಟ್ಟಿಯಲ್ಲಿರ್ತಕ್ಕಂತಹ ಯಾವ ಉತ್ತರ ಸೂಕ್ತವಾದುದು ಅನ್ನೋದನ್ನ ಹೊಂದಿಸ್ಬೇಕು. ಓಕೆ, ಮೊದಲನೇದು ಎ ಪಟ್ಟಿಯಲ್ಲಿರ್ತಕ್ಕಂಥ ಐದು ಕಾಯ್ದೆಗಳು ಯಾವುವು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇನು ಮೊದಲನೇದು Anarchical and Revolutionary Crimes Act. ಇದನ್ನ ರೌಲೆಟ್ ಆಕ್ಟ್ ಅಂತ ಪ್ರಸಿದ್ಧವಾಗಿದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಾರಿಗೆ ಬಂದಂತಹ ರೌಲೆಟ್ ಕಾಯ್ದೆ. ಎರಡನೇದು ಬೆಂಗಾಲ್ ರೆಸಲ್ಯೂಷನ್ ಆಕ್ಟ್ ಸಾವಿರದ ಎಂಟುನೂರ ನಾಲ್ಕು. ಮೂರನೇದು ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಸಾವಿರದ ಎಂಟುನೂರ ಎಪ್ಪತ್ತೆಂಟು. ಕ್ರಿಮಿನಲ್ ಟ್ರೈಬ್ಸ್ ಆಕ್ಟ್ ಸಾವಿರದ ಎಂಟುನೂರ ಎಪ್ಪತ್ತೊಂದು. Prevention of seditious meetings. So ಐದು ಕಾಯ್ದೆಗಳಿದ್ದಾವೆ. ಸೊ ಬಿ ಪಟ್ಟಿಯಲ್ಲಿ ಹಾಗೆ ಐದು ಕಾರಣಗಳಿದ್ದಾವೆ. ಸೊ ಅವು ಒಂದಕ್ಕೊಂದು ಹೋಲಿಸಲ್ಪಟ್ಟಿಲ್ಲ, ಹಿಂದೆ ಮುಂದೆ ಇದ್ದಾವೆ. ಸೊ ಅದನ್ನ ತಾವು ಹೋಲಿಕೆ ಮಾಡಬೇಕು. ಸೊ ಯಾವ ಕಾಯ್ದೆಗೆ ಯಾವ ಕಾರಣ ಸರಿಯಾದದ್ದು ಅಂತ. ಸೊ ಇಲ್ಲಿ ಬಿ ಪಟ್ಟಿಯಲ್ಲಿರ್ತಕ್ಕಂತಹ ಕಾರಣಗಳು, ಮೊದಲನೇದು ಅ ಪತ್ರಿಕಾ ಸ್ವಾತಂತ್ರ್ಯ ಕಸಿದುಕೊಂಡಿತು, ಬಿ ಆ ಕ್ರಾಂತಿಕಾರಿಗಳನ್ನು ವಿಚಾರಣೆ ಇಲ್ಲದೆ ಬಂಧಿಸಬಹುದು, ಯಾವ ಕಾಯ್ದೆಯ ಪ್ರಕಾರ ನೋಡಿ. ಈ ಬಂಡಾಯವಾದಾಗ ಮಿಲಿಟರಿ ಕಾನೂನು ಜಾರಿಗೊಳಿಸಬಹುದು. ಈ ಬ್ರಿಟಿಷ್ ವಿರೋಧಿ ಸಾರ್ವಜನಿಕ ಸಭೆಗಳನ್ನು ನಿಷೇಧಗೊಳಿಸಿತು ಈ ಕಾಯ್ದೆ, ಅದು ಯಾವ ಕಾಯ್ದೆ ಅನ್ನೋದನ್ನ ಯೋಚನೆ ಮಾಡಿ. ಉ ಕೆಲವು ಬುಡಕಟ್ಟುಗಳನ್ನು ಪಾರಂಪರಿಕ ಕಳ್ಳರೆಂದು ಘೋಷಿಸಿ ಅವರ ಚಲನೆಯನ್ನು ನಿರ್ಬಂಧಗೊಳಿಸಿತು, ಯಾವ ಕಾಯ್ದೆ ಅದು? ಆದ್ಮೇಲೆ ಸರಿಯಾದ ಉತ್ತರಗಳನ್ನ ಹೋಲಿಸಿ ಇಲ್ಲಿ ನೀಡಲಾಗಿದೆ. ನೀವು ಪಟ್ಟಿ ಮಾಡಿಕೊಂಡಂತಹ ಉತ್ತರಗಳನ್ನ ಅದರ ಜೊತೆಗೆ ತುಲನೆ ಮಾಡಿ ನಿಖರವಾದ ಉತ್ತರಗಳನ್ನ ಕಂಡುಕೊಳ್ಳಿ. ಧನ್ಯವಾದಗಳು. ಮುಂದಿನ ಸರಣಿಯೊಂದಿಗೆ ಭೇಟಿಯಾಗೋಣ. Thank you, thank you so much.